ನಮಸ್ತೆ ಮಕ್ಕಳೇ, ನನ್ನ ಪರಿಚಯ ಪದೇ ಪದೇ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ನೀವು ಈಗಾಗಲೇ ನನ್ನ ಮುಖ ಪರಿಚಯ, ನನ್ನ ಹೆಸರು ಎಲ್ಲ ಗೊತ್ತಾಗಿದೆ. ಈಗ ಹೇಳಿರೋ ಅಷ್ಟೇ ಎರಡು ಕತೆನೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದರಲ್ಲಿ ಕೆಲವೊಂದು ನೀತಿ ಇರುತ್ತೆ. ಹಾಗಾಗಿ ಈಗ ಒಬ್ಬ ರಾಜನ ಕತೆ ಹೇಳ್ತೀನಿ. ನಮ್ಮ ದೇಶವನ್ನ ಹಲವಾರು ರಾಜರು ಆಳಿದ್ದಾರೆ. ಅದರಲ್ಲಿ ಗ್ರೀಸ್ ದೇಶದ ರಾಜ ನೆಪೋಲಿಯನ್ ಅಂತ ನೀವು ಅವನ ಹೆಸರು ಕೇಳಿರಬಹುದು ಅನ್ಕೋತೀನಿ. ಅವನು ಪರಾಕ್ರಮಿ ರಾಜ. ಇಡೀ ದೇಶವೇ ನನ್ನ ರಾಜ್ಯ ಅಲ್ಲ, ಇಡೀ ದೇಶನೇ ನಂದಾಗ್ಬೇಕು ಅಂತ ಆಸೆ, ಮಹತ್ವಾಕಾಂಕ್ಷೆ ಉಳ್ಳಂತಹ ಒಬ್ಬ ರಾಜ, ಪರಾಕ್ರಮಿ ರಾಜ ಆಗಿದ್ದ. ಇವನು ಹೀಗೆ ಅವನ ಆಸೆಯನ್ನು ಪೂರೈಸ್ಕೊಳ್ಳೋದಕ್ಕೋಸ್ಕರ ತನ್ನ ಚತುರಂಗ ಬಲವನ್ನ ಇಟ್ಕೊಂಡು ರಾಜ್ಯಗಳ ರಾಜ್ಯಗಳ ಮೇಲೆಲ್ಲ ಯುದ್ಧ ಮಾಡ್ತಾ ಮಾಡ್ತಾ ಎಲ್ಲ ರಾಜರನ್ನು ಸೋಲಿಸ್ತಾ ಅವನ್ ಸಾಮಂತ ರಾಜರನ್ನಾಗಿ ಮಾಡ್ಕೊಂಡು ಅವ್ರ ಹತ್ರ ಇರುವಂತ ಆಸ್ತಿ ಎಲ್ಲವನ್ನು, ದ್ರವ್ಯಗಳನ್ನೆಲ್ಲ ವಶಪಡಿಸ್ಕೊಂಡು ಕೊನೆ ಕೊನೆಗೆ ಅರ್ಧ ದೇಶವನ್ನೇ ಗೆದ್ಕೊಂಡು ಬಂದ್ಬಿಡ್ತಾನೆ. ಸರಿ, ಅಲ್ಲಿಗೆ ಒಂದ್ ಸ್ವಲ್ಪ ವಿರಾಮ ತಗೊಳ್ಳೋಣ ಅಂತ ಹೇಳಿ, ಅರ್ಧ ದೇಶದ ವಿಜಯ ಉತ್ಸಾಹವನ್ನ ಆಚರಿಸೋಣ ಅಂತ ಹೇಳಿ ಒಂದ್ ಬೇರೆ ರಾಜ್ಯಕ್ಕೆ ಬಂದು ಮುಂದಿನ ರಾಜ್ಯದ ಆಕ್ರಮಣಕ್ಕೋಸ್ಕರ ಸ್ವಲ್ಪ ವಿರಾಮ ತಗೊಳ್ಳೋಣ, ವಿಶ್ರಾಂತಿ ತಗೊಳ್ಳೋಣ ಅಂತ ಹೇಳಿ ಅವನ ಸೈನಿಕರ ಜೊತೆ ಆ ರಾಜ್ಯದಲ್ಲಿ ವಿಶ್ರಮಿಸ್ತಾ ಇರ್ತಾನೆ. ಆಗ ಅವನ್ಗನ್ಸುತ್ತೆ, ಓ, ಈ ರಾಜ್ಯದ ಒಳಗಡೆ ಹೋಗಿ ನೋಡೋಣ, ನಾಳೆ ಬೆಳಗ್ಗೆ ಎಲ್ಲರೂ ಸಿದ್ಧರಾಗಿ ಅಂತ ಸೈನಿಕರಿಗೆ ಅವನು ಹೇಳ್ತಾನೆ. ಆಗ ಎಲ್ಲರೂ ಸರಿ ಸದ್ಯ ಸಿದ್ಧರಾಗ್ತಾರೆ, ಬೆಳಗಾಗುತ್ತೆ. ಅವನು ತನ್ನ ರಥದಲ್ಲಿ ಕೂತ್ಕೊಂಡು ಸೇವಕರ ಜೊತೆ, ಸೈನಿಕರ ಜೊತೆ ರಥ ಬೀದಿಯಲ್ಲಿ, ರಾಜ ಬೀದಿಯಲ್ಲಿ ಮೆರವಣಿಗೆ ಹೋಗ್ತಾ ಇರ್ತಾನೆ. ಆ ರಾಜ್ಯದ ಜನ ಎಲ್ಲ ಇವನಿಗೆ ಸ್ವಾಗತ ಕೋರೋದಕ್ಕೋಸ್ಕರ ಹೂವಿನ ಹಾರಗಳನ್ನು ಇಟ್ಕೊಂಡು ರಸ್ತೆಯ ಅಕ್ಕಪಕ್ಕಗಳಲ್ಲಿ ಕಾಯ್ತಾ ಇರ್ತಾರೆ. ಸರಿ, ಅವ್ನು ಬರ್ತಿದ್ದಂಗೆ ಜಯಘೋಷವನ್ನು ಹಾಕಿ ಅವನು ಹೂಮಳೆಯನ್ನೇ ಸುರಿಸ್ತಾರೆ. ಇವನು ಆ ಕಡೆ ಈ ಕಡೆ ನೋಡ್ಕೊಂಡು ರಥದಲ್ಲಿ ಹೋಗ್ತಾ ಇರ್ತಾನೆ, ರಾಜ್ಯದ ವೀಕ್ಷಣೆಯನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಎಲ್ಲರೂ ಸುಖ ಸಂತೋಷದಿಂದ ಸಮೃದ್ಧಿಯಿಂದ ಬದುಕ್ತಾ ಇರ್ತಾರೆ. ಆ ಜನಗಳ ಮುಖ ನೋಡಿದ್ರೆ ಹಾಗನ್ನಿಸ್ತಿರುತ್ತೆ ಅವನ್ಗೆ. ಆದ್ರೆ ಒಂದ್ ಸ್ವಲ್ಪ ದೂರ ಹೋದ್ಮೇಲೆ ಆ ಜನ ಜಂಗುಳಿಯಿಂದ ಆಚೆ ಒಬ್ಬ ಮನುಷ್ಯ ನಿಂತಿರ್ತಾನೆ. ಅವನಿಗೆ ಅವನ ಮೈ ಮೇಲೆಲ್ಲ ಹರಿದಂತ ಚಿಂದಿ ಬಟ್ಟೆ ಆಗಿರುತ್ತೆ, ದಾಡಿ ಬಿಟ್ಕೊಂಡಿರ್ತಾನೆ, ಕಪ್ಪು ಸುತ್ತಿದಂತಹ ಮುಖ, ಸ್ನಾನ ಮಾಡಿ ಎಷ್ಟೋ ದಿನಗಳಾಗ ಆಗಿರೋ ತರ ಅವ್ನ್ ಕಾಣಿಸ್ತಾನೆ. ಹಾಗೆ ರಾಜನ್ಗೆ ಆಶ್ಚರ್ಯ ಆಗುತ್ತೆ, ನೆಪೋಲಿಯನ್ಗೆ, ಏನಿದು ಇಷ್ಟೆಲ್ಲ ಜನ ಶ್ರೀಮಂತವಾಗಿರುವಾಗ ಆ ಮನುಷ್ಯ ಒಬ್ಬ ಯಾಕೆ ಊರ್ನಲ್ಲಿ, ಈ ರಾಜ್ಯದಲ್ಲಿ ಬಡತನದಲ್ಲಿದ್ದಾನೆ ಅಂತ ಹೇಳಿ ತಕ್ಷಣ ಸೇವಕರನ್ನ ಕರೆದ್ಬಿಟ್ಟು ಹೇಳ್ತಾನೆ, ನೋಡು ಅಲ್ಲೊಬ್ರು ನಿಂತಿದಾರಲ್ಲ, ಅವ್ರಿಗೆ ಏನ್ ಬೇಕು ಕೇಳು, ಅವ್ನ ಬಡತನ ನಿವಾರಿಸೋದಕ್ಕೆ ಏನ್ ಕೇಳ್ತಾನೋ ಅದನ್ನ ಕೊಟ್ಬಾ ಅಂತ ಹೇಳಿ ಕಳಿಸ್ಕೊಡ್ತಾನೆ. ಸರಿ, ಆ ಸೇವಕ ಅಲ್ಲಿಗೆ ಬರ್ತಾರೆ. ಬಂದ್ಬಿಟ್ಟು ಆ ಮನುಷ್ಯನ್ ಕೇಳ್ತಾನೆ, ನೋಡಪ್ಪ, ನಮ್ ರಾಜರ ಆಜ್ಞೆ ಆಗಿದೆ, ನೀನ್ ಯಾಕೆ ಈ ತರ ಇದೀಯ, ಎಲ್ಲ ಜನಗಳು ಎಷ್ಟು ಸಂತೋಷವಾಗಿ ಸಮೃದ್ಧಿಯಾಗಿದ್ದಾರೆ, ನೀನೊಬ್ಬ ಮಾತ್ರ ಯಾಕೆ ಈ ಹರಕು ಚಿಂದಿ ಬಟ್ಟೆ ಹಾಕೊಂಡು ಈ ತರ ಇದೆಯಲ್ಲ, ಏನ್ ಕಷ್ಟ, ನಿನ್ಗೇನ್ ಬೇಕು ಕೇಳು, ರಾಜಾಜ್ಞೆ ಆಗಿದೆ, ಏನ್ ಕೇಳಿದ್ರು ಕೊಡ್ತಾರೆ ಅಂತ ಹೇಳಿ. ಆ ಯಾವ ರಾಜ ಅಂತ ಕೇಳ್ತ. ಅಲ್ಲಪ್ಪ, ನಮ್ ರಾಜ ಅಂತ ಧೀಮಂತ ರಾಜ, ಅಂತ ಪರಾಕ್ರಮಿ ರಾಜ ಅಲ್ಲಿ ನೋಡಲ್ಲಿ ರಥದಲ್ಲಿ ಬರ್ತಾ ಇಲ್ವಾ, ಕಾಣಿಸ್ತಾ ಇಲ್ವಾ ನಿನ್ಗೆ? ಅಯ್ಯೋ, ಅವನ್ ಪರಾಕ್ರಮಿ ಆದ್ರೆ ನನ್ಗೇನೋ, ನನ್ಗೆ ಯಾರ ಹಂಗು ಬೇಡ, ನಾನು ಇರೋದೇ ಹಿಂಗೆ ಅಂತ ಹೇಳ್ತಾನೆ. ಎಷ್ಟ್ ಹೇಳಿದ್ರು ಕೇಳೋದೆ, ಹಂಗೆಲ್ಲ ಹೇಳ್ಬಾರ್ದು, ಅವ್ರು ಮಹಾರಾಜರು, ನಿನ್ ಬಡತನ ನಿವಾರಿಸ್ಕೋ, ಒಳ್ಳೆ ರಾಜಯೋಗದಲ್ಲಿ ಮೆರಿಬೋದು ನೀನು, ನನ್ಗೆ ಯಾವ ರಾಜಯೋಗನೂ ಬೇಡ, ಹೋಗಯ್ಯ ಸುಮ್ನೆ ಅಂತ ಹೇಳ್ತೀವಿ. ಇವ್ರ ಮಾತುಕತೆ ಮುಂದುವರಿತಾನೆ ಇರುತ್ತೆ, ಎಷ್ಟೊತ್ತಾದ್ರೂ ಬರಲ್ಲ. ನೆಪೋಲಿಯನ್ ರಥದಿಂದ ಇಳಿದ್ಬಿಟ್ಟು ಅವನೇ ಬರ್ತಾನೆ, ಏನ್ ನಡೀತಿದೆ ನೋಡೋಣ ಅಂತ ಬಂದ್ಬಿಟ್ಟು ಕೇಳ್ತಾನೆ, ಏನ್ ನಡೀತಾ ಇದೆ ಇಲ್ಲಿ, ಯಾಕಪ್ಪ ಏನ್ ಬೇಕು ನಿನ್ಗೆ, ಯಾಕೆ ಈ ತರ ಇದೀಯ ನೀನು ಅಂತ ಕೇಳ್ತಾನೆ. ನಾನ್ ಯಾವ ತರ ಇದ್ದೀನಿ ನೋಡು, ನಾನ್ ಹೆಂಗಿದ್ದೀನಿ, ನಾನ್ ರಾಜ ಅಲ್ವಾ, ನಿನ್ಗೇನ್ ಕೇಳಿದ್ರು ಕೊಡ್ತೀನಿ ಅಂತ ಹೇಳ್ತಿದ್ದೀನಿ, ಈ ತರ ಎಲ್ಲ ಇರ್ಬಾರ್ದು, ನಮ್ ದೇಶದಲ್ಲಿ ಬಡತನ ಇರ್ಬಾರ್ದು, ನಿನ್ಗೇನ್ ಬೇಕು ಕೇಳು ಅಂತ. ನಾನ್ ಅರ್ಧ ರಾಜ್ಯನ ಗೆದ್ಕೊಂಡು ಇಷ್ಟು ಸಂಭ್ರಮದಿಂದ ಸಂಭ್ರಮಾಚರಣೆಯಲ್ಲಿದ್ದೀನಿ ಅಂತ ನನ್ನ ರಾಜನಿಗೆ ಅವಮಾನ ಆಗುತ್ತೆ ನೀನ್ ಈ ತರ ಬಡತನದಲ್ಲಿದ್ರೆ, ನೀನು ಕೂಡ ಎಲ್ರ ತರ ಇರ್ಬೇಕು ಅಂತ ಹೇಳ್ತಾ. ಇಲ್ಲ ಇಲ್ಲ, ನಾನ್ ಹಾಗಾದ್ರೆ ನಾನ್ ಹೇಳ್ದಂಗ ಒಂಚೂರು ಕೇಳು ಅಂತ. ಆಯ್ತು ಹೇಳಪ್ಪ ಅಂತ. ಸರಿ, ನಾನ್ ಹೇಳ್ದಂಗೆ ನೀನು ಹ್ಞೂ ಅನ್ಕೋಬೇಕು ಅಂತ ಹೇಳ್ತ. ಸರಿ, ಆ ಮನುಷ್ಯ ಹೇಳ್ತಾನೆ, ನೋಡು ನೀನ್ ಹೀಗೆ ಸೈನ್ಯ ಕರ್ಕೊಂಡು ಹೋಗ್ತಾ ಇರ್ತೀಯ, ಹೋಗ್ತಾ ಹೋಗ್ತಾ ನಿನ್ ಸೈನ್ಯ ಬೇರೆ ನೀನೇ ಬೇರೆ ಆಗೋಗ್ತೀಯ, ಒಂದು ಮರಳುಗಾಡಲ್ಲಿ ಹೊರ್ಟೋಗ್ತೀಯ, ನಿನ್ ಕುದುರೆ ಬಹಳ ವೇಗವಾಗಿ ನಿನ್ನನ್ನು ಓಡಿಸ್ಕೊಂಡು ಹೋಗ್ತಾ ಇರುತ್ತೆ, ಎಲ್ಲೂ ನಿಲ್ತಾನೆ ಇಲ್ಲ ಅದು, ನಿನ್ ಸೈನಿಕರು ಎಷ್ಟೋ ದೂರ ಮೈಲಿಗಳಲ್ಲಿದ್ದಾರೆ, ನೀನು ಒಬ್ನೇ ಒಂಟಿ ಆಗ್ಬಿಡ್ತೀಯ, ಹೋಗ್ತೀಯಾ ಹೋಗ್ತೀಯಾ, ಕುದುರೆ ಕರ್ಕೊಂಡು ಹೋಗಿದ್ ಕಡೆಗೆಲ್ಲ ಹೋಗ್ತಿರ್ತೀಯ, ನಿನ್ಗೆ ಊಟ ಇಲ್ಲ, ನಿದ್ರೆ ಇಲ್ಲ, ನೀರ್ ಕೂಡ ಸಿಕ್ತಿರಲ್ಲ ನಿನ್ಗೆ. ಆಗ ಬಾಯಾರಿಕೆಯಿಂದ ಒಂದ್ ಹನಿ ನೀರ್ ಸಿಕ್ಕಿದ್ರು ಸಾಕು ಅಂತ ದಾಹದಿಂದ ಬಳಲ್ತಾ ಇರ್ತೀಯ ನೀನು. ಆಗ ಏನಾಗುತ್ತೆ, ನಿನ್ಗೆ ಯಾರಾದ್ರೂ ಒಂದ್ ಹನಿ ನೀರ್ ಕೊಟ್ರೆ ಸಾಕಪ್ಪ ದೇವ್ರೆ ಅಂತ ಕೇಳ್ಕೊತಿರ್ತೀಯ. ಆ ಸಂದರ್ಭದಲ್ಲಿ ನಾನ್ ನೀನು ಪ್ರತ್ಯಕ್ಷವಾಗಿ ಬರ್ತೀನಿ, ಇದು ಸುಮ್ನೆ ನಾನ್ ಹೇಳಿದ ಹ್ಞೂ ಅನ್ಕೋ, ಬಂದ್ಬಿಟ್ಟು ಒಂದ್ ಅರ್ಧ ಲೋಟ ನೀರ್ ಇಟ್ಕೊಂಡು ನಿನ್ನ ಹತ್ರ ತರ್ತೀನಿ. ಹಾಗೇನ್ ಮಾಡ್ತೀಯಾ? ಅಯ್ಯೋ ಏನ್ ಮಾಡ್ತೀನ, ಸದ್ಯ ಒಂದ್ ಹನಿ ನೀರ್ ಸಿಕ್ಕಿದ್ರೆ ಸಾಕು ಅಂದಾಗ ಅರ್ಧ ಲೋಟ ನೀರ್ ಸಿಕ್ಕಿದ್ರೆ ನಂಗೆ ಅಮೃತ ಸಿಕ್ಕದಷ್ಟು ಸಂತೋಷ, ಆ ಲೋಟದಲ್ಲಿರೋ ನೀರನ್ನ ಇಸ್ಕೊಂಡು ಘಟ ಘಟ ಕುಡಿದ್ಬಿಟ್ಟು ನನ್ ದಾಹ ಇಂಗಿಸ್ಕೊಳ್ತೀನಿ ಅಂತ. ಆಗ ಹೌದಾ ಸರಿ, ಇಲ್ಲಿಗೆ ಮುಗಿಲಿಲ್ಲ ತಿಳ್ಕೊ, ಇನ್ನು ಮುಂದೆ ಹೋಗ್ತೀಯ, ಅದರಿಂದನೂ ನಿನ್ ದಾಹ ಪೂರ್ಣಗೊಳ್ಳಲ್ಲ, ಇನ್ನು ಮುಂದಕ್ಕೆ ಹೋಗ್ತಾ ಇರ್ತೆ ನಿನ್ ಕುದುರೆ ಓಡಿಸ್ಕೊಂಡು, ನಿನ್ ಸೈನಿಕರೆಲ್ಲೋ ಇದಾರೆ, ನೀನೆಲ್ಲೋ ಇದೀಯಾ, ಮರಳುಗಾಡಿನಲ್ಲಿ ಅಲಿತಾ ಇರ್ತೀಯ, ಅಲ್ದು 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 ಕೊನೆಗೆ ಇನ್ನೂ ಬಾಯಾರಿಕೆ ಹೆಚ್ಚಾಗುತ್ತೆ. ಆಗ ನಿನ್ ನೀರ್ ಸಿಕ್ಕಿದ್ರೆ ಸಾಕು ಅಂತ ಅನಿಸ್ತಾ ಇದ್ದಾಗ ನಾನ್ ಮತ್ತೆ ಬರ್ತೀನಿ, ಒಂದ್ ದೊಡ್ಡ ಲೋಟ ತುಂಬಾ ನೀರ್ ಇಟ್ಕೊಂಡ್ ಬರ್ತೀನಿ. ನೀರ್ ಇಟ್ಕೊಂಡ್ ಬಂದಾಗ ನೀನ್ ಎದುರು ಪ್ರತ್ಯಕ್ಷ ಆದಾಗ ನೀನ್ ಏನ್ ಮಾಡ್ತೀಯ? ಊಟ ಬೇಕು ಅಂತೀಯ, ನೀರ್ ಬೇಕು ಅಂತೀಯ. ಅಯ್ಯೋಯ್ಯೋ ಸದ್ಯ ಬದುಕೋದಕ್ಕೆ ಉಸಿರು ಉಳಿಯೋದಕ್ಕೆ ನನ್ಗೊಂದ್ ಲೋಟ ನೀರ್ ಸಿಕ್ಕಿದ್ರೆ ಸಾಕಾಗಿದೆ ನನ್ ಜೀವ ಉಳಿಯೋದಕ್ಕೆ, ಹಂಗಾಗಿ ನೀನ್ ಕೊಟ್ಟಂತ ನೀರನ್ನ ಬಹಳ ಸಂತೋಷವಾಗಿ ಇಸ್ಕೊಂಡ್ ಕುಡಿದ್ಬಿಡ್ತೀನಿ ಅಂತ. ತಿಳ್ಕೊಂಡ್ಯಾ? ಈಗ ನೀನ್ ಗೆದ್ದಂತ ಅರ್ಧ ರಾಜ್ಯ ನನ್ ಒಂದು ಲೋಟ ನೀರಿಗ್ ಸಮಾನ, ಗೊತ್ತಾಯ್ತಾ? ನೀನ್ ರಾಜ್ಯಭಾರ ಮಾಡಿ ಏನ್ ಪ್ರಯೋಜನ, ರಾಜ ಅಂತೆ ರಾಜ, ಹೋಗು ಅಂತ ಕಳಿಸ್ತಾರೆ. ಆಗ ಅವನು ಜ್ಞಾನೋದಯ ಆಗುತ್ತೆ ನೆಪೋಲಿಯನ್ಗೆ ಅಲ್ವಾ? ಇಷ್ಟು ತಿಳುವಳಿಕೆ ಇಲ್ಲದೆ ನಾನು ಇಷ್ಟು ದಿನನೂ ಎಲ್ಲಾ ರಾಜರುಗಳನ್ನು ಸಾಮಂತರ ರಾಜನಾಗ್ ಮಾಡ್ಕೊಂಡೆ, ಸೈನಿಕರುಗಳನ್ನೆಲ್ಲ ಸಾಯಿಸ್ದೆ, ಅವ್ರ ದ್ರವ್ಯಗಳನ್ನೆಲ್ಲ ಅಪಹರಿಸ್ದೆ, ಎಷ್ಟು ಇದ್ ಮಾಡಿದೀನಿ, ಮೋಸ ಮಾಡಿದೀನಿ, ಅನ್ಯಾಯ ಮಾಡಿದೀನಿ, ಸಾಯಿಸಿದೀನಿ ಸೈನಿಕರನ್ನೆಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಅವತ್ತೇ ಅವನಿಗೆ ವೈರಾಗ್ಯ ಹುಟ್ಬಿಡುತ್ತೆ. ಅವ್ನ್ ಮುಂದಕ್ಕೆ ಹೋಗೋದೇ ಇಲ್ಲ, ರಥ ತಗೊಂಡ್ ವಾಪಸ್ ಹೋಗಿ ಎಲ್ಲರ ಸೈನಿಕರನ್ನು ಕರ್ಕೊಂಡು ತನ್ನ ಗ್ರೀಸ್ ದೇಶಕ್ಕೆ ಹೊರಟೋಗ್ತಾನೆ.
ಸ್ವಲ್ಪ ಹೊತ್ತು ದಿವಸಗಳು ಕಳೆಯುತ್ತೆ. ಅವನು ಆ ಮನುಷ್ಯ ಹೇಳಿದ ಮಾತೇ ಅವನು ಮೆಲ್ಕ್ ಹಾಕ್ತಾ ಇರ್ತಾನೆ. ಎಷ್ಟು ಸತ್ಯವಾದ ಮಾತು, ನಾನು ಇಷ್ಟು ದೊಡ್ಡ ರಾಜ ಆಗಿ ಈ ಮಾತನ್ನ ನನ್ನ ಅರಿವಿಗೆ ಬರ್ಲಿಲ್ವಲ್ಲ, ನಾನು ಏನ್ ಸಂಪಾದನೆ ಮಾಡಿ ಏನ್ ಪ್ರಯೋಜನ ಆಯ್ತು ಅಂತ ಹೇಳಿ ದಿನಾ ಕೊರಗ್ತಾ ಇರ್ತಾನೆ. ಆ ಮನುಷ್ಯನ ಹತ್ರ ಇಂಥ ಬುದ್ಧಿ ಹೇಳಿಸ್ಕೋಬೇಕಾಯ್ತಲ್ಲ ನಾನು ಅಂತ ಕೊರಗಿ ಕೊರಗಿ ಕಾಯಿಲೆಗೆ ಬಿದ್ಬಿಡ್ತಾನೆ. ಎಷ್ಟೇ ಗುಣಪಡಿಸಿದ್ರು, ವೈದ್ಯರ ಹತ್ರ ಔಷಧೋಪಚಾರ ಮಾಡಿಸಿದ್ರು ಅವ್ನು ಗುಣಪಡಿಸೋಕ್ಕಾಗಲ್ಲ. ಕೊನೆಗೆ ಸಾಯೋ ಸ್ಥಿತಿ ಬಂದ್ಬಿಡುತ್ತೆ. ಆಗ ಅವನಿಗೆ ಗೊತ್ತಾಗುತ್ತೆ ನಾನು ಸಾಯ್ತಾ ಇದ್ದೀನಿ ಅಂತ. ಆಗ ಅವನ ಮಂತ್ರಿ ಪರಿವಾರಗಳನ್ನೆಲ್ಲ ಕರೆದು ಹೇಳ್ತಾನೆ, ನೋಡಿ ನಾನ್ ಸತ್ರೆ ನನ್ನ ಕೊನೆಯ ಒಂದು ಆಸೆಯನ್ನ ಈಡೇರಿಸ್ಬೇಕು ನೀವು. ನನ್ನ ಶವಪೆಟ್ಟಿಗೆನಲ್ಲಿ ನನ್ನ ಶವವನ್ನ ಇಟ್ಟಾಗ ನನ್ನ ಎರಡು ಕೈಗಳನ್ನು ಕೂಡ ಈಗ ಈಚೆ ಕಾಣೋ ತರ ಮೇಲ್ಮುಖವಾಗಿ ಇಟ್ಟು ನನ್ನ ಶವಪೆಟ್ಟಿಗೆಯನ್ನ ಹೂಳ್ಬೇಕು. ನನ್ನ ಶವಪೆಟ್ಟಿಗೆ ಹೂಳಿದ್ರು ಕೂಡ ನನ್ನ ಮೇಲ್ಗಡೆ ನನ್ನ ಕೈ ಕಾಣಿಸ್ತಾ ಇರ್ಬೇಕು, ಬರಿದಾದಂತ ಈ ಕೈಗಳು ಅಂಗೈ ಕಾಣಿಸ್ತಾ ಇರ್ಬೇಕು ಅಂತ. ಯಾಕೆ ಅಂತ ಕೇಳ್ತಾರೆ ಅವರು. ಅದನ್ನ ಆಮೇಲೆ ಹೇಳ್ತೀನಿ ಅಂತ ಸ್ವಲ್ಪ ದಿನ ಆದ್ರೂ ಬದುಕಿರ್ತಾನೆ. ಆಮೇಲೆ ಕೊನೆಗೆ ಸಾಯುವಂತ ಸ್ಥಿತಿ ಬಂದಾಗ ಅವನು ಹೇಳ್ತಾನೆ, ಮಂತ್ರಿಗಳನ್ನ ಮತ್ತೆ ಕರೆಸ್ಬಿಟ್ಟು, ನೋಡಿ ನಾನು ಇಷ್ಟೆಲ್ಲ ರಾಜ್ಯ ಸಂಪಾದನೆ ಮಾಡಿದೆ, ಹಣ ಸಂಪಾದನೆ ಮಾಡಿದೆ, ಬೇಕಾದಷ್ಟು ಸುಖ ಸಮೃದ್ಧಿಯಿಂದ ಬದುಕಿದೆ, ಆದ್ರೆ ನಾನ್ ಸಾಯೋವಾಗ ಏನೂ ಹೊತ್ಕೊಂಡು ಹೋಗಕ್ಕಾಗಲ್ಲ, ಇನ್ನೇ ನನ್ ಸಾವು ಸಮೀಪಿಸ್ತಾ ಇದೆ. ಮನುಷ್ಯನ ಜೀವನನೇ ಇಷ್ಟು, ಹುಟ್ಟಬೇಕಾದ್ರೂ ಬರೀ ಕೈಯಲ್ಲಿ ಬರ್ತೀವಿ, ಸತ್ತಾಗ್ಲೂ ನಾವೇನೇ ಸಂಪಾದನೆ ಮಾಡಿದ್ರು ಅದ್ಯಾವ್ದು ನಮ್ ಜೊತೆಗ್ ಬರಲ್ಲ. ಇದು ನನ್ನ ಸಂದೇಶ ಜನಗಳಿಗೆ, ಏನೇ ಸಂಪಾದನೆ ಮಾಡಿ ವಾಪಸ್ ಹೋಗ್ಬೇಕಾದ್ರೆ ಬರೀ ಕೈಯಲ್ಲಿ ಹೋಗ್ತೀವಿ. ಅದಕ್ಕೋಸ್ಕರ ನಾನು ಆ ಎರಡು ಅಂಗೈಗಳನ್ನ ಭೂಮಿಯ ಮೇಲ್ಭಾಗಕ್ಕೆ ಇಡಿ ಅಂತ ಹೇಳಿದ್ದು. ನೀವೆಲ್ಲರೂ ಇದರ ಒಂದು ನೀತಿಯನ್ನ ತಿಳ್ಕೊಳ್ಳಿ, ಯಾರು ಇದಕ್ಕೆ ದುರಾಸೆಗೊಳಪಡ್ಬೇಡಿ. ನಿಮ್ಮ ಜೀವನವನ್ನ ಆದಷ್ಟು ಮಿತದಿಂದ ಬಳಸಿ, ಆಸೆಗಳಿಗೆ ಕಡಿವಾಣಗಳನ್ನು ಹಾಕೊಳ್ಳಿ, ಬಹಳ ಸಂತೋಷದಿಂದ ಇರ್ತೀರಾ. ಹಾಗಾಗಿ ಇದು ನಾನೊಬ್ಬ ಈ ಒಂದು ಘಟನೆಗೆ ನಾನೊಬ್ಬ ನೆಪ ಆಗಿದ್ದೀನಿ, ಇದನ್ನೆಲ್ಲ ತಪ್ಪು ಅಂತ ತಿಳ್ಕೊಂಡು ನೀವೆಲ್ಲರೂ ಆದರ್ಶವಾದಂತ ಜೀವನವನ್ನ ನಡೆಸಿ ಅಂತ. ಮಕ್ಕಳಿಗೆ ಅರ್ಥ ಆಯ್ತಲ್ವಾ? ಈ ಕಥೆಯಿಂದ ಏನ್ ತಿಳಿತು? ಯಾವುದೇ ವಸ್ತುಗಳನ್ನು ಕೂಡ ಅತಿ ಆಸೆ ಪಡಬಾರ್ದು. ದುರಾಸೆ ಇದ್ರೆ ಮನುಷ್ಯನಿಗೆ ದುರ್ಬುದ್ಧಿ. ಹೋಗ್ಬೇಕಾದ್ರೆ ಯಾವಾಗ್ಲೂ ಏನನ್ನೂ ತಗೊಂಡ್ ಹೋಗಕ್ ಸಾಧ್ಯ ಇಲ್ಲ, ಮನುಷ್ಯ ಇರುವಾಗ ಅಷ್ಟೇನೆ ಒಳ್ಳೆ ಹೆಸರನ್ನು ತಗೊಂಡ್ ಹೋಗ್ಬೇಕು ಅನ್ನೋದು ಈ ಕಥೆಯ ಸಂದೇಶ. ಅರ್ಥ ಆಯ್ತಲ್ವಾ ಮಕ್ಕಳೇ? ಈಗ ನೀವು ಕೂಡ Chaaru ಸಾಂಸ್ಕೃತಿಕ ಪ್ರತಿಷ್ಠಾನಕ್ಕೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡ್ತೀರಾ ಅಂತ ತಿಳಿದಿದ್ದೀನಿ. ಮತ್ತೆ ಬರ್ತೀನಿ. ಬಾಯ್.